ಅಭಿನಂದನೆಗಳು. ಇದೆಲ್ಲ ಕನ್ನಡಿಗರನ್ನ ಒಗ್ಗೂಡಿಸುವಂತ ಒಂದು ಪವಿತ್ರವಾದಂತಹ ದಿನ. ಕನ್ನಡಿಗರ ತ್ಯಾಗ, ಬಲಿದಾನ, ಶ್ರಮದ ದಿನ. ಬಹಳ ಹಿರಿಯರು ಈ ಕನ್ನಡದ ರಕ್ಷಣೆಗೋಸ್ಕರ ಪ್ರತಿ ಹಂತದಲ್ಲೂ ಕೂಡ ಹೋರಾಟವನ್ನು ಮಾಡಿ ಈ ಭಾಷೆ, ಈ ನೆಲ, ಈ ಜಲ, ಈ ಬಾವುಟವನ್ನ ಎತ್ತಿ ಹಿಡಿದಿದ್ದಾರೆ. ಭೂಮಿಗೆ ತಾಯಿ ಭುವನೇಶ್ವರಿ. ಈಗ ತಾನೇ ನಾನು, ಮುಖ್ಯಮಂತ್ರಿಗಳು, ಹೊರಟಿ ಸಾಹೇಬರು, ಅಕ್ಷೇತ್ರವರು ಎಲ್ಲ ಕೂಡ ಹೋಗಿ ಆ ವಿಧಾನಸೌಧದಲ್ಲಿ ಮೊದಲನೇ ಬಾರಿಗೆ ನಮ್ಮ ಸರ್ಕಾರ ಬಂದ ಮೇಲೆ ಈ ತಾಯಿ ಭುವನೇಶ್ವರಿಯ ಪ್ರತಿಮೆಯನ್ನ ಏನು ನಾವು ಸ್ಥಾಪನೆಯನ್ನ ಮಾಡಿದ್ದೇವೆ, ಅದಕ್ಕೆ ಗೌರವವನ್ನು ಸಲ್ಲಿಸಿ ಇಲ್ಲಿ ಆಗಮಿಸಿದ್ದೇವೆ. ನಮ್ಮ ಕನ್ನಡ ಭಾಷೆಗೆ 2000 ವರ್ಷ ಆಗಿದೆ. ಕರ್ನಾಟಕ ಇಡೀ ದೇಶದಲ್ಲೇ ಸಮೃದ್ಧವಾದಂತಹ ರಾಜ್ಯ. ಇಲ್ಲಿ ಬಂದವರು ಯಾರು ಕಾಡು ವಾಪಸ್ ಹೋಗುವುದಿಲ್ಲ. ಇಲ್ಲಿ ಜನರ ಸಹಕಾರ, ಸಂಸ್ಕೃತಿ, ಈ ಕಾವೇರಿಯ ನೀರು, ಇವೆಲ್ಲ ಕೂಡ ಒಂದು ವಾತಾವರಣ ಆಕರ್ಷಣೆ ಮಾಡುವಂತ ವಾತಾವರಣ ಇದೆ. ಎಲ್ಲ ಬೋರ್ಡ್ಗಳಲ್ಲೂ ಕೂಡ ಶೇ 60 ರಷ್ಟು ಕನ್ನಡ ಇರಬೇಕು ಅಂತೇಳಿ ನಮ್ಮ ಸರ್ಕಾರ ಆದೇಶವನ್ನು ಮಾಡಿದೆ. ಶಾಲಾ ಕಾಲೇಜುಗಳಲ್ಲಿ ಉದ್ಯಮಿಗಳ ಸಾಕ್ಷಿ, ವಾಣಿಜ್ಯ ಮಳಿಗೆಯಲ್ಲೂ ಕೂಡ ಈ ಕೆಲಸವನ್ನು ನಾವು ಮಾಡಿರುವುದು ತಾವೆಲ್ಲ ಗಮನಿಸಿದ್ದೀರಿ. ಯಾವ ರಾಜ್ಯಕ್ಕೂ ನಮಗಿರುವ ಸೌಲಭ್ಯ ಇಲ್ಲ. ನಮಗೆ ಕನ್ನಡ ನಾಡಿನ ಗೀತೆ ಇದೆ, ಕನ್ನಡ ಬಾವುಟ ಇದೆ. ವಿಧಾನಸೌಧದ ಆವರಣದಲ್ಲಿ ತಾಯಿ ಭುವನೇಶ್ವರಿಯ ಪ್ರತಿಮೆ ಇದೆ. ಇಡೀ ಭಾರತದಲ್ಲಿ ಯಾವ ರಾಜ್ಯದಲ್ಲೂ ಕೂಡ ತಂದೆ ಆದಂತಹ ಸ್ವಂತ ಬಾವುಟ ಇಲ್ಲ, ನಾಡ ಗೀತೆ ಇಲ್ಲ ಅನ್ನೋದನ್ನ ಹೇಳಲಿಕ್ಕೆ ನನಗೆ ಬಹಳ ಹೆಮ್ಮೆ ಆಗ್ತದೆ. ಇವತ್ತು ಬಂಧುಗಳೇ, ನಮ್ಮ ಕನ್ನಡ ನಿಮ್ಮೆಲ್ಲರ ಹೆಮ್ಮೆ. ಅನ್ನ ಕೊಡೋ ನಮ್ಮ ನಾಡಿನಕ್ಕೆ ಕೆಂಪು ಎಳೆದು ಬರಿ ದೊಡ್ಡ ಪರಿಸಂಕಲ್ಪವನ್ನ ಮಾಡ್ಕೊಂಡು ನಾವು ಬಂದಿದ್ದೇವೆ. ಕರ್ನಾಟಕ ಬರೀ ನಾಡಲ್ಲ, ನಮ್ಮ ಸಂಸ್ಕೃತಿಯ ಒಂದು ಬೀಡು. ಕನ್ನಡ ಕೇವಲ ನುಡಿಯಲ್ಲ, ನಮ್ಮ ಅಂತರಂಗದ ಮಾತು. ಕಲಿತಂತೆ ಅಮೃತ, ನೆನೆದವರಿಗೆ ನೆರಳು, ಅಂಧರಿಗೆ ದಾರಿ ದೀಪ. ಅಲ್ಲಿರುವುದು ಕನ್ನಡ. ಕನ್ನಡ ಭಾರತದ ಎರಡೇ ಅತ್ಯಂತ ದೊಡ್ಡ ಭಾಷೆ, ಇಂಗ್ಲಿಷ್ಗಿಂತ ಪ್ರಾಚೀನ ಭಾಷೆ. ಕನ್ನಡ ಎನ್ನುವುದು ಒಂದು ಭಾಷೆಯಲ್ಲ, ಒಂದು ಸಂಸ್ಕೃತಿ, ಒಂದು ಜೀವನದ ವಿಧಾನ. ಇಂಗ್ಲಿಷ್, ಹಿಂದಿ ಭಾಷೆಗಳ ದಾಳಿಯಿಂದ ಅದು ನಸಿಗೊಳ್ಳದಂತೆ ಕಾಪಾಡಿಕೊಂಡದ್ದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ. ಈ ನಿಟ್ಟಿನಲ್ಲಿ ಕನ್ನಡದಲ್ಲಿ ಸಂಸ್ಕೃತಿ, ಸಾಹಿತ್ಯ ಇದೆ. ಆದಿಕವಿ ಕುವೆಂಪು, ಪಂಪನಿಂದ ಹಿಡಿದ ಬಸವಣ್ಣ, ಅಲ್ಲಮಪ್ರಭು, ಕನಕದಾಸರು, ಪುರಂದರದಾಸರು, ಕುವೆಂಪು, ಬೇಂದ್ರೆ, ಮಾಸ್ತಿ ಅಂತ ಅದ್ಭುತ ಪರಂಪರೆ ಇದೆ.